ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ಗಣೇಶನ ಹಬ್ಬದ ಸ್ಪೆಷಲ್ ಕೊಟ್ಟೆ ಕಡುಬು ಮಾಡೋದನ್ನು ಹೇಳ್ತಿದ್ದೀನಿ. ಎರಡು ಲೋಟ ಉದ್ದಿನಬೇಳೆಯನ್ನು ತೆಗೆದುಕೊಂಡು ಎಂಟು ಗಂಟೆಗಳ ಕಾಲ ಇದನ್ನು ನೆನೆಸಬೇಕು. ನಂತರ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಕೊಟ್ಟೆ ಮಾಡುವ ವಿಧಾನವನ್ನು ಈ ಮೊದಲೇ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಎಲೆಯನ್ನು ಕ್ಲೀನಾಗಿ ತೊಳ್ಕೊಂಡು ಇದನ್ನು ಮಾಡಬೇಕಾಗತ್ತೆ. ಕಡ್ಡಿಯ ಸಹಾಯದಿಂದ ಪೋಣಿಸ್ಕೊಳ್ಬೇಕು. ಗಣೇಶ ತಿಂಡಿ ಪ್ರಿಯ. ಮೋದಕ, ಅತ್ರಸ, ಕರ್ಜಿಕಾಯಿ, ಎಳ್ಳುಂಡೆ ಹಾಗೆ ಕಡುಬು ಕೂಡ ತುಂಬ ಇಷ್ಟ. ಹಾಗಾಗಿಯೇ ಈ ಹಬ್ಬದಲ್ಲಿ ಕಡುಬನ್ನು ಕಂಪಲ್ಸರಿ ಮಾಡ್ತಾರೆ. ಗಣೇಶ ಬಂದ ಕಾಯಿ ಕಡುಬು ತಿಂದ ಅನ್ನೋ ಹಾಡು ಈಗ ನೆನಪಾಗ್ತಿದೆ. ಎರಡು ಲೋಟ ಉದ್ದಿನಬೇಳೆ ಮಿಶ್ರಣಕ್ಕೆ ಎಂಟು ಲೋಟದಷ್ಟು ಇಡ್ಲಿ ರವೆಯನ್ನು ತೊಳೆದು ಹಾಕಬೇಕು. ಎಂಟು ಗಂಟೆಗಳ ಕಾಲ ಇದನ್ನು ಮುಚ್ಚಳ ಮುಚ್ಚಿ ಬಿಡಬೇಕು. ಉಪ್ಪನ್ನು ಹಾಕಬಾರ್ದು. ಉಪ್ಪನ್ನು ಬೆಳಗ್ಗೆ ಹಾಕ್ಕೊಂಡ್ರೆ ಆಗುತ್ತೆ. ಉಪ್ಪನ್ನು ರಾತ್ರಿಯೇ ಹಾಕಿಟ್ಟರೆ ಹುಳಿ ಬರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಹಾಕ್ಕೊಳ್ಳೋಣ. ಮಿಶ್ರಣ ಗಟ್ಟಿಯಾಗಿದ್ದಷ್ಟು ಒಳ್ಳೆಯದು. ನಿಧಾನಕ್ಕೆ ಕೊಟ್ಟೆ ಒಳಗೆ ಈ ಮಿಶ್ರಣವನ್ನು ತುಂಬಿಕೊಳ್ಳೋಣ. ನಂತರ ಇದನ್ನು ಇಡ್ಲಿ ಅಟ್ಟದಲ್ಲಿ ಒಂದು ಗಂಟೆಗಳ ಕಾಲ ಬೇಯಿಸ್ಕೊಳ್ಬೇಕು. ಇದರ ಜೊತೆ ಒಳ್ಳೆಯ ಕಾಂಬಿನೇಷನ್ ಅಂದರೆ ಮೊಳಕೆ ಬರಿಸಿದ ಆಲೂಗಡ್ಡೆ ಅಥವಾ ಬೇರ್ ಹಲ್ಸು ಅಥವಾ ದಿವಿ ಹಲಸು ಅಂತೀವಲ್ಲ, ಅದರ ಸಾಂಬಾರು ತುಂಬ ಒಳ್ಳೆಯ ಕಾಂಬಿನೇಷನ್. ಕಡುಬನ್ನು ಕೊಡುವಾಗ ಕಟ್ ಮಾಡಬೇಕು ಎಂಬುದು ಅಮ್ಮನ ಕಿವಿ ಮಾತು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಬಂದಿದೆ. ಧನ್ಯವಾದಗಳು.